ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ KFI YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಶ್ರೀಕಾಂತ್ ಸರ್ ಬನ್ನಿ ಸರ್. ಆಕ್ಚುಲಿ ನಾವು ನಿಮ್ಮನ್ನ ಅತಿಥಿಯಾಗಿ ನೋಡೋದಕ್ಕಷ್ಟೇ, ಯಾಕಂದ್ರೆ ಎಲ್ಲರ ಜೊತೆಗೆ ಇರ್ತೀರಾ, ಎಲ್ಲ ಕೆಲಸದಲ್ಲೂ ಇರ್ತೀರಾ, ಗೆಸ್ಟ್ಗಳನ್ನ ಕರೀತಾ ಇರ್ತೀರಾ, ಇದು ಪ್ರೋಗ್ರಾಮ್ ಹೇಗಾಗಬೇಕು ಅಂತ ಇರ್ತೀರಾ. ಚಂದ್ರು ಅವ್ರು ಶಿವಣ್ಣ ಮಾತಾಡ್ತಾರೆ, ನಿಮ್ದು ಒಂದು ಅಪರೂಪಕ್ಕೆ ಒಂದೆರಡು ಮಾತು ಕೇಳೋಣ. ಶ್ರೀಕಾಂತ್ ಅವ್ರು ಮಾತಾಡ್ತಾರೆ.
ಮಾಧ್ಯಮ ಮಿತ್ರರು, ನನ್ನ ಸ್ನೇಹಿತರಿಗೂ ನಮಸ್ಕಾರ. I love you director Chandru, ನನ್ನ ಆತ್ಮೀಯ ಸ್ನೇಹಿತರು ಚಂದ್ರು. ಈ ಪ್ರಯತ್ನ ಟೀಸರ್ ನೋಡಾದ್ಮೇಲೆ ನನಗೆ ತುಂಬಾ ಕಾನ್ಫಿಡೆನ್ಸ್ ಬಂತು. ಯಾಕಂದ್ರೆ ಇದನ್ನ ಲಾಂಚ್ ಮಾಡಿರೋದು ನಮ್ಮ ಬಾಸು. 2018ರಲ್ಲಿ ನನ್ನೊಂದು ಕೈ ಹಿಡಿದ್ರು, ಗೊತ್ತಲ್ಲ ನಿಮಗೆ, Tagaru ಇಡೀ ವರ್ಷ ಫುಲ್ಲು ಗುದ್ದಿ ಗುದ್ದಿ ಎಗರ್ತು. ಈಗ I love ಯುಗೆ ಟ್ರೇಲರ್ ಲಾಂಚ್ ಮಾಡಿದರೆ 2019 ಚಂದ್ರು ಮತ್ತೆ UPENDRA ಅವ್ರದ್ದಾಗುತ್ತೆ. ಇಷ್ಟು ಹೇಳಿ ಎಂಟೈರ್ ಟೀಮ್ಗೂ ನನ್ನ ವಿಶಸ್ ಹೇಳಿ ನನ್ನ ಮಾತು ಮುಗಿಸ್ತೀನಿ. Chandru, all the best.
ಈ ಚಿತ್ರದ ಮೂಲಕ ನಮ್ಮ ಡಾಕ್ಟರ್ ಕಿರಣ್ ಅವರು ಸಂಗೀತ ನಿರ್ದೇಶಕರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಒಳ್ಳೊಳ್ಳೆ ಹಾಡುಗಳನ್ನ ಕೊಟ್ಟಿದ್ದಾರೆ. ಹಾಡುಗಳ ಬಗ್ಗೆ ಡಾಕ್ಟರ್ ಕಿರಣ್ ಮಾತಾಡ್ತಾರೆ.